ಹಾಂ
Tungabhadra ಜಲಾಶಯದ ಕ್ರಸ್ಟ್ ಗೇಟ್ ವಿಚಾರ ಸರ್, ಮತ್ತೆ ಆರು
Tungabhadra gate ಇಲ್ಲ ಸರ್. ಸರ್ ಮೂವತ್ಮೂರು ಕ್ರಸ್ಟ್
ಸರ್, ಈ ವರ್ಷ ವಿಳಂಬ ಆಗಿರೋದಕ್ಕೆ ಸರ್ ಮತ್ತೆ ಎರಡನೇ ಬೆಳೆಗೆ ನೀರು ಸಿಗಲ್ಲ ರೈತರಿಗೆ.
ಗೇಟ್ಗಳು ಜಾಮ್ ಆಗಿರ್ತಕ್ಕಂಥ
ಹಾಂ
ಬಹಳಷ್ಟು ವಿಳಂಬ ಆಗಿದೆ ಸರ್. ಗೇಟು ಒಂದೇ ಬೆಳೆಗೆ ನೀರು ಸಿಗುತ್ತೆ ಸರ್.
ಒಂದನೇ ಬೆಳೆ ಒಂದೇ ಬೆಳೆಗೆ ನೀರ್ ಅಂತ ಹೇಳಿದ್ರು.
ಈಗ
ಮಳೆ ಹೆಚ್ಚಾಗಿದೆ ಅಲ್ಲ, ಮಳೆ ಮಳೆ ಹೆಚ್ಚಾಗಿದೆ.
ಅದು ಡಿಪೆ ಡಿಪೆಂಡ್ ಅದು ಏನಾಗ್ತದೆ, ಜಲಾಶಯ ಆ, ಆ, ಹಳೇದಾಗಿದೆ ಮತ್ತು ಸಿಲ್ಟಪ್ ಆಗಿದೆ.
ಹಳೇದ ಹಳೇದಾಗಿದೆ ಸರ್.
ಅದರಿಂದ ಒಂದು, ಎರಡನೇದು ಆ ಗೇಟ್ಗಳು ತೊಂದರೆ ಇದೆ. ಅದರಿಂದ ನಾವು ಇದು ಮಾಡ್ತಾ ಇದ್ದೀವಿ. ಆ ಗೇಟ್ಗಳು ರಿಪೇರಿ ಮಾಡಬೇಕಲ್ಲಪ್ಪ.
ಮಳೆ ನಿಲ್ ಮಳೆ ನಿಲ್ಬೇಕು,
ಅಲ್ಲ ಸರ್, ಅದೇ ಸರ್, ಅದು ಸ್ಪೀಡ್ ಆಗ್ಬೇಕು
ಆ
ಮಳೆ ನಿಂತಾಗ ಮಾಡೋಕ್ಕೆ.
ಸರ್.
ಹೋದ ವರ್ಷನೇ ಕಿತ್ತು ಹೋಗಿತ್ತು ಸರ್ ಒಂದು
ಮಳೆ ನಿಲ್ಬೇಕಲ್ಲ.
ಹ್ಞೂ
ಅಲ್ಲ ಸರ್, ಹೋದ ವರ್ಷನೇ
ಹೋದ ವರ್ಷ.
ಈಗ ಇವತ್ತು ಒಂದು ಸ್ವಲ್ಪ ಬಿಸಿಲು ಬಂದಿದೆ ಇಲ್ಲಿ.
ಒಂದು ಹೋಗಿತ್ತು ಸರ್. ಸರ್, ಒಂದು ವರ್ಷ ಸರ್.
Present eighty T M C.
ಆ
Sir
sir, ಸಮಾನಾಂತರ ಜಲಾಶಯದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ನಿಂದ್ರೇ ನಿಂದ್ರು ಮಾರೆ, ಕಂಟಿನ್ಯೂ ಮಾಡಕ್ ಕೊಡ್ರಿ
ಅದು ರಿಪೇರಿ ಮಾಡಿದ್ವಲ್ರಿ.
ಅಲ್ಲ, ಕುಂದಿರ್ಸಿಲ್ಲ ಸರ್, ತಾತ್ಕಾಲಿಕ ರಿಪೇರಿ ಆಗಿದೆ ಸರ್.
ಮಳೆ ನಿಂತ ಮೇಲೆ ಮಾಡ್ತೀವಿ, ಮಳೆ ನಿಂತ ಮೇಲೆ ಮಾಡ್ತೀವಿ.
ಸರ್.
ಸ್ಪೀಡ್ ಆಗ್ಬೇಕಂಬುದು ರೈತರು ಒತ್ತಾಯ ಸರ್.
ಆ
ಈಗ
ಅದೆಲ್ಲ ಒಂದು ತಿಂಗಳು ಮುಂಚೆ ಮಳೆ ಬಂತು.
ಎಲ್ರಿ ನಾವೆಲ್ಲ ಕೊಡೋದಿಲ್ಲಪ್ಪ.
ಸರ್ ಈಗ
ಹೋದ್ ಸಾರಿ ಕೊಡ್ಲಿಲ್ವಾ ಎರಡನೇ ಬೆಳೆಗ?
ಅಲ್ಲ, ಮಳೆ
ಯಾರು ರಿಪೇ ಸಿ ರಿಪೇರಿ ಮಾಡ್ಬೇಕಾ ಬೇಡವೇನ್ರಿ?
ಸರ್ಕಾರ ಹೇಳಿ ಸರ್.
ಸರ್, ಸ್ವತಃ ಸಚಿವರೇ ಹೇಳ್ಯಾರ ಸರ್, ಸಚಿವ
ಗೇಟ್ ಎಲ್ಲ ಒಟ್ಟೋದ್ರೆ ಏನ್ ಮಾಡ್ಬೇಕು?
ಗೇಟ್ಗಳು ರಿಪೇರಿ ಮಾಡ್ಬೇಕು.
ಶಿವರಾಜ್ ತಂಗಡಿಗೆ ಅವರೇ ಹೇಳ್ಯಾರ ಸರ್.
ಬೆಳೆ ನಷ್ಟ, ಪೂರ ನಷ್ಟ ಆಗ್ಬೇಕಾ?
ಏ
ಇಲ್ಲ ಮಾಡ ಸಿ ನೀವ್ ಹೇಳ್ದಾಗ ಎಲ್ಲ ಕೇಳಕ್ಕಾಗಲ್ಲ.
ಅದೇ Central Water Commission
ಕೇಳಿ ಸ್ವಲ್ಪ ಏನು ನೀರು ಬಿಡ್ಬೇಕು ಅಂತೀರಿ,
ರಿಪೇರಿನೂ ಮಾಡ್ಬೇಕು.
gate.
ರಿಪೇರಿನೂ ಮಾಡ್ಬೇಕು ಅಂತೀರಿ, ಹೆಂಗೆ? ಎರಡೂ ಆಗಲ್ಲ.
ಸಾಕು, ಇಷ್ಟ ಆಯ್ತು.
ಈಗ ರಿಪೇರಿ ಮಾಡಿದ್ರೆ ಎರಡನೇ ಬೆಳೆ ಕೊಡೋದು ಕಷ್ಟ ಆಗ್ತದೆ. ರಿಪೇರಿ ಮಾಡದೆ ಹೋದ್ರೆ ಯಾವತ್ತಾರು ಒಂದಿನ ಗೇಟ್ಗಳು ಕಿತ್ಕೊಂಡೋದ್ರೆ ಏನ್ ಮಾಡ್ಬೇಕು?
ಈ ಕಡೆ ಈ ಕಡೆ ಅಣ್ಣಗೆ ಬಿಟ್ಟು.
ಬೆಳೆನೂ ನಷ್ಟ ಆಗ್ತದೆ, ರೈತರಿಗೆ ಅನ್ಯಾಯ ಆಗ್ತದೆ. ಅದರಿಂದ ನಾವು ಬೆಳೆ ಉಳಿಸ್ ಬೆಳೆ ಒಂದು ಒಂದು ಸಾರಿ ನಷ್ಟ ಆಗ್ಬೋದು, ಆದರೆ ರಿಪೇರಿ ಮಾಡೋದು ಇದೆಯಲ್ಲ, ಅದು ಬಹಳ ಮುಖ್ಯ.